ನಾವು ದೇವಾಲಯಕ್ಕೆ ಹೋಗುವುದೇ ದೇವರ ವಿಗ್ರಹವನ್ನ ನೋಡಿ ಪೂಜೆ ಸಲ್ಲಿಸಲು. ಆದ್ರೆ ಈ ದೇವಾಲಯದಲ್ಲಿ ದೇವತೆ ಇಲ್ಲ, ದೇವರ ವಿಗ್ರಹ ಕೂಡ ಇಲ್ಲ, ಜೊತೆಗೆ ಪೂಜೆ ಕೂಡ ಇಲ್ಲ. ಆದ್ರೂ ಕೂಡ ಈ ದೇವಾಲಯಕ್ಕೆ ಸಾಕಷ್ಟು ಜನ ಭೇಟಿಯನ್ನ ನೀಡ್ತಾರೆ. ಮುಖ್ಯವಾಗಿ ಈ ದೇವಾಲಯ ನಿರ್ಗತಿಕರಿಗೆ, ಆಶ್ರಯ ಇಲ್ಲದವರಿಗೆ, ಭಿಕ್ಷುಕರಿಗೆ ಆಶ್ರಯ ತಾಣವಾಗಿ ನಿಂತಿದೆ. ದೇವಾಲಯವನ್ನ ದಕ್ಷಿಣದ ಕಾಶಿ ಎಂದು ಕೂಡ ಕರೆಯಲ್ಪಡುತ್ತೆ. ಹಾಗಾದ್ರೆ ಯಾವುದಿದು ದೇವಾಲಯ? ಯಾಕೆ ಇಲ್ಲಿ ದೇವರ ವಿಗ್ರಹ ಇಲ್ಲ? ಆದ್ರೂ ಕೂಡ ಯಾಕೆ ಈ ದೇವಾಲಯ ಅಷ್ಟು ಫೇಮಸ್? ಎಲ್ಲವನ್ನ ಈ ವಿಡಿಯೋದ ಮುಖಾಂತರ ತಿಳಿಯೋಣ. ಈ ದೇವಾಲಯವು ಕಾಯಂಕುಳಂ ಬಳಿಯ ಓಚಿರದಲ್ಲಿರುವ ಓಚಿರ ಶ್ರೀ ಪರಬ್ರಹ್ಮ ದೇವಾಲಯ ಕೇರಳದ ಇತರ ಹಿಂದೂ ದೇವಾಲಯಗಳಿಗಿಂತ ಸಂಪೂರ್ಣವಾಗಿ ಭಿನ್ನವಾದ ದೇವಾಲಯ ಅಂತ ಹೇಳ್ಬೋದು. ದಕ್ಷಿಣ ಕಾಶಿ ಎಂದು ಕರೆಯಲ್ಪಡುವ ಈ ದೇವಾಲಯದ ವಿಶೇಷತೆ ಅಂದ್ರೆ ಇಲ್ಲಿ ಯಾವುದೇ ದೇವಾಲಯ, ದೇವತೆ ಅಥವಾ ಪೂಜೆ ಇರುವುದಿಲ್ಲ. ವೆತ್ತಲಂಕುನನ್ನು ಪರಬ್ರಹ್ಮ ದೇವಾಲಯವು ಈ ದೇವಾಲಯದ ಮೂಲ ಸ್ಥಳ ಅಂತ ಹೇಳಲಾಗುತ್ತೆ. ಇಲ್ಲಿನ ಪ್ರಮುಖ ಪೂಜಾ ದೇವತೆ ನಿರಾಕಾರ ಪರಮಶಿವ. ಇದನ್ನ ಹಿಂದೂ ಧರ್ಮದಲ್ಲಿ ಪರಮಾತ್ಮ ಅಥವಾ ನಿರ್ಗುಣ ಪರಬ್ರಹ್ಮ ಎಂದು ಕರೆಯಲಾಗುತ್ತೆ. ಈ ದೇವಾಲಯವು 36 ಎಕರೆ ಭೂಮಿಯನ್ನ ಒಳಗೊಂಡಿದೆ. ಓಚಿರ ದೇವಾಲಯದ ಆಧ್ಯಾತ್ಮಿಕ ಭಾಗವನ್ನ ಹೊರತುಪಡಿಸಿ ಈ ದೇವಾಲಯದ ಅತ್ಯಂತ ಆಸಕ್ತಿದಾಯಕ ಪರಿಕಲ್ಪನೆ ಅಂದ್ರೆ ಆಶ್ರಯ ಮತ್ತು ಸಹಾಯವನ್ನ ಬಯಸುವ ಯಾರನ್ನಾದ್ರೂ ಸ್ವೀಕರಿಸುವುದು ಮತ್ತು ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲರೂ ಕೂಡ ಈ ದೇವಾಲಯಕ್ಕೆ ಬರಬಹುದು. ಪರಬ್ರಹ್ಮ ದೇವಾಲಯದ ಕುತೂಹಲಕಾರಿ ದಂತಕಥೆ ಏನು ಅಂತ ತಿಳಿಯೋಣ. ಬಹಳ ವರ್ಷಗಳ ಹಿಂದೆ ಕೇರಳದ ಆಲಪ್ಪುಳ ಜಿಲ್ಲೆಯಲ್ಲಿ ಒಬ್ಬ ನಂಬೂದಿರಿ ಬ್ರಾಹ್ಮಣ ಸನ್ಯಾಸಿ ವಾಸಿಸುತ್ತಿದ್ದ. ಅವನು ಧಾರ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿದ್ದವ ಮತ್ತು ಅನಕ್ಷರಸ್ಥ ಉನ್ನಿಕೋರನ್ ಅವನನ್ನ ನೋಡಿಕೊಳ್ಳುತ್ತಿದ್ದ. ಅದ್ಯಾಕೋ ಉನ್ನಿಕೋರನ್ ಯಾವಾಗ್ಲೂ ಪರಮಾತ್ಮನ ಜ್ಞಾನಕ್ಕಾಗಿ ಆತುರಿಯುತ್ತಿದ್ದವನು. ಸನ್ಯಾಸಿಯು ಬೆಳಗಿನ ಜಾವಕ್ಕೆ ಮುಂಚೆಯೇ ಎಚ್ಚರಗೊಂಡು ತನ್ನ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳನ್ನ ಮಾಡಿ ಮುಗಿಸುತ್ತಿದ್ದ ಮತ್ತು ಸೂರ್ಯೋದಯದ ಸಮಯದಲ್ಲಿ ತನ್ನ ಧ್ಯಾನವನ್ನ ಪ್ರಾರಂಭಿಸುತ್ತಿದ್ದ. ಅವನು ಮಧ್ಯಾಹ್ನ ಊಟ ಮಾಡಿ ಮಧ್ಯರಾತ್ರಿಯ ನಂತರ ಕೆಲವೇ ಗಂಟೆಗಳ ಕಾಲ ಮಲಗುತ್ತಿದ್ದ. ಉನ್ನಿಕೋರನ್ ಸನ್ಯಾಸಿಯ ಈ ವಿಚಿತ್ರ ಅಭ್ಯಾಸಗಳನ್ನ ಎಂದಿಗೂ ಕೂಡ ಅರ್ಥ ಮಾಡಿಕೊಂಡಿರಲಿಲ್ಲ ಮತ್ತು ಅಂತಹ ಚಟುವಟಿಕೆಗಳ ಪ್ರಯೋಜನ ಬಗ್ಗೆ ಅವನಿಗೆ ಚಿಂತೆ ಕೂಡ ಇರಲಿಲ್ಲ. ಆದರೆ ಒಂದು ದಿನ ತನ್ನ ಕುತೂಹಲವನ್ನ ಹತ್ತಿಕ್ಕಲು ಸಾಧ್ಯವಾಗದೆ ಉನ್ನಿಕೋರನ್ ಸನ್ಯಾಸಿಗೆ ವಿವಿಧ ಪ್ರಶ್ನೆಗಳನ್ನ ಕೇಳುತ್ತಾನೆ. ಧ್ಯಾನ ಎಂದರೇನು? ಅದು ಹೇಗೆ ಸಹಾಯ ಮಾಡುತ್ತೆ? ಮತ್ತು ಧ್ಯಾನದ ವಿಧಾನಗಳು ಯಾವುವು? ದೇವರು ಅಂದ್ರೆ ಯಾರು? ಅವನ ಸ್ವಭಾವವೇನು? ಈ ರೀತಿ ಕುತೂಹಲ ಮತ್ತು ದೀನ ಉನ್ನಿಕೋರನ್ ಜ್ಞಾನಕ್ಕಾಗಿ ಹಂಬಲದಿಂದ ಪ್ರಶ್ನೆಗಳನ್ನ ಕೇಳಿದ. ಆದರೆ ಇದರಿಂದ ಅಚ್ಚರಿಗೊಂಡ ಸನ್ಯಾಸಿ ದೈವಿಕ ಮತ್ತು ಸರ್ವೋಚ್ಚ ದೇವರ ಬಗ್ಗೆ ಈ ವಿಶೇಷ ಜ್ಞಾನವನ್ನ ಅನಕ್ಷರಸ್ಥ ಮೂರ್ಖನಿಗೆ ನೀಡಲು ಬಯಸಲಿಲ್ಲ. ಸ್ವಾರ್ಥದಿಂದ ಸನ್ಯಾಸಿ ಪ್ರಶ್ನೆಗಳಿಗೆ ಅಸ್ಪಷ್ಟವಾಗಿ ಉತ್ತರಿಸಿದ. ತಾನು ವಿಶ್ವದ ನಿರಾಕಾರ ಮತ್ತು ಸರ್ವೋಚ್ಚ ಶಕ್ತಿಯನ್ನ ಪೂಜಿಸುತ್ತೇನೆ ಎಂದು ಗರ್ವದಿಂದ ಹೇಳಿದ. ಉನ್ನಿಕೋರನ್ ಇನ್ನಷ್ಟು ಕುತೂಹಲದಿಂದ ಕೂಡಿದ್ದ. ಗುರುಗಳೇ, ಅದು ಹೇಗಿದೆ ಎಂದು ವಿಚಾರಿಸಿದ. ಸನ್ಯಾಸಿ ಸಿಟ್ಟಿಗೆದ್ದನು ಮತ್ತು ಅಲ್ಲಿ ಆ ಗೂಳಿಯಂತೆ ಎಂದು ಉತ್ತರಿಸಿದನು ಮತ್ತು ದೂರದಲ್ಲಿ ಮೇಯುತ್ತಿದ್ದ ಒಂದು ಗೂಳಿಯತ್ತ ಬೆರಳು ತೋರಿಸಿದನು. ಉನ್ನಿಕೋರನ್ ಭಕ್ತಿಯಿಂದ ತುಂಬಿ ತನ್ನ ಅಂಗೈಗಳನ್ನು ಜೋಡಿಸಿ ಆ ಕಾಡು ಕೋಣವನ್ನ ಪ್ರಾರ್ಥಿಸಿದನು. ಅವನು ಗೂಳಿಯನ್ನು ತನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡನು. ಅದು ಕಾಡಿನೊಳಗೆ ಸುತ್ತುವರಿದಿತು. ಸನ್ಯಾಸಿ ತನ್ನ ಉನ್ನತ ಬುದ್ಧಿವಂತಿಕೆಗೆ ಹೋಲಿಸಿದ್ದರೆ ಆ ಯುವಕನ ಮೂರ್ಖತನವನ್ನ ನೋಡಿ ತನ್ನಷ್ಟಕ್ಕೆ ತಾನು ನಕ್ಕನು. ಕಾಲ ಕಳೆದಂತೆ ಉನ್ನಿಕೋರನ್ ಸನ್ಯಾಸಿ ಹೇಳಿದಂತೆ ಆ ಗೂಳಿಯನ್ನೇ ದೇವರು ಎಂದು ನಂಬಿದನು. ನಿಯಮಿತವಾಗಿ ಕಾಡಿನಿಂದ ಮೇಯಲು ಬರುತ್ತಿದ್ದ ಬಿಳಿ ಹೋರಿಯನ್ನ ಗಮನಿಸಲು ಪ್ರಾರಂಭಿಸಿದನು. ಅವನು ತನ್ನ ಕೆಲಸವನ್ನ ಬಿಟ್ಟು ಭಕ್ತಿಯಿಂದ ಹೋರಿಯ ಮುಂದೆ ನಮಸ್ಕರಿಸಿ ಅದನ್ನ ನೋಡುತ್ತಲೇ ಇರುತ್ತಿದ್ದನು ಮತ್ತು ಅದು ದೃಷ್ಟಿಯಿಂದ ಮರೆಯಾಗುವವರೆಗೂ ಪ್ರಾರ್ಥನೆಗಳನ್ನ ಮಾಡುತ್ತಿದ್ದನು. ಹೀಗಿರುವಾಗ ಒಂದು ದಿನ ಸನ್ಯಾಸಿ ಕನ್ಯಾಕುಮಾರಿಗೆ ಪ್ರಯಾಣಿಸಲು ನಿರ್ಧರಿಸಿದನು ಮತ್ತು ಉನ್ನಿಕೋರನ್ ಪ್ರವಾಸಕ್ಕಾಗಿ ತನ್ನ ವಸ್ತುಗಳನ್ನ ಪ್ಯಾಕ್ ಮಾಡಲು ಹೇಳಿದನು. ಸನ್ಯಾಸಿ ಹೇಳಿದಂತೆ ಉನ್ನಿಕೋರನ್ ಪ್ರತಿಯೊಬ್ಬರು ಸಾಗಿಸಲು ಆಹಾರ ಮತ್ತು ಬಟ್ಟೆಗಳನ್ನ ಹೊಂದಿರುವ ಎರಡು ಮೂಟೆಗಳನ್ನ ಸಿದ್ಧ ಮಾಡ್ತಾನೆ. ಆದ್ರೆ ಪ್ರಯಾಣದ ದಿನದಂದು ಸನ್ಯಾಸಿ ಉನ್ನಿಕೋರನ್ ಮೇಲೆ ಎರಡು ಮೂಟೆಗಳನ್ನ ಕೂಡ ಹೇರ್ತಾನೆ. ಪಾಪದ ಉನ್ನಿಕೋರನ್ ಎರಡೂ ಮೂಟೆಗಳನ್ನ ಹೊತ್ತುಕೊಂಡು ತುಂಬಾ ಕಷ್ಟಪಟ್ಟು ಪ್ರಯಾಣವನ್ನ ಆರಂಭ ಮಾಡ್ತಾನೆ. ಆದ್ರೆ ಮತ್ತೊಂದೆಡೆ ಸನ್ಯಾಸಿ ಯಾವುದೇ ಭಾರ ಇಲ್ಲದೆ ಆರಾಮಾಗಿ ನಡೆದುಕೊಂಡು ಹೋಗುತ್ತಿರುತ್ತಾನೆ. ಬಡ ಉನ್ನಿಕೋರನ್ ಭಾರವಾದ ಹೊರೆಯನ್ನ ಹೊತ್ತುಕೊಂಡು ಅವನ ಹಿಂದೆ ಸುಸ್ತಾಗಿ ಓಡುತ್ತಿದ್ದಾಗ ಸನ್ಯಾಸಿ ಉನ್ನಿಕೋರನ ನೋವಿನ ಬಗ್ಗೆ ಅಸಡ್ಡೆಯನ್ನ ತೋರುತ್ತಾನೆ ಮತ್ತು ವಿಶ್ರಾಂತಿ ಪಡೆಯಲು ಆತ ಚಿಂತನೆ ಕೂಡ ಮಾಡುವುದಿಲ್ಲ. ಆದ್ರೆ ಉನ್ನಿಕೋರನ್ ಶೀಘ್ರದಲ್ಲೇ ದಣಿಯುತ್ತಾನೆ ಮತ್ತು ಆಯಾಸವು ಅವನನ್ನ ಮೂರ್ಛೆ ಹೋಗುವಂತೆ ಮಾಡುತ್ತೆ. ಆದ್ರೆ ಎಲ್ಲಿಂದಲೂ ಇದ್ದಕ್ಕಿದ್ದ ಹಾಗೆ ಉನ್ನಿಕೋರನ್ಗೆ ಒಂದು ಧ್ವನಿ ಕೇಳಿಸಿತು. ನಿನ್ನನ್ನು ಹಿಂಬಾಲಿಸುತ್ತಿರುವ ಬಿಳಿ ಹೋರಿಯ ಮೇಲೆ ಮೂಟೆಗಳನ್ನ ಹೇರು ಎಂದು ಆ ಪಿಸುಗುಟ್ಟುವ ಧ್ವನಿ ಹೇಳಿತು. ಉನ್ನಿಕೋರನ್ ಅದು ಯಾರು ಎಂದು ಕೇಳುತ್ತಾ ತಿರುಗಿದನು. ಆದರೆ ಪರಿಚಿತ ಬುಲ್ ಮಾತ್ರ ಸಂತೋಷದಿಂದ ತನ್ನ ಹಿಂದೆ ಓಡುತ್ತಿರುವುದನ್ನ ಕಂಡನು.
ಉನ್ನಿಕೋರನ್ಗೆ ಆ ಬಿಳಿ ಗೂಳಿಯನ್ನು ನೋಡಿ ಬಹಳ ಸಂತೋಷವಾಯಿತು. ಆತ ತನ್ನ ಎರಡೂ ಮೂಟೆಯನ್ನ ಕೂಡ ಆ ಬಿಳಿ ಹೋರಿಯ ಮೇಲೆ ಇಟ್ಟು ತಾನು ಮುಕ್ತವಾಗಿ ನಡೆಯಲು ಆರಂಭಿಸಿದನು. ಸನ್ಯಾಸಿ ಮತ್ತು ಉನ್ನಿಕೋರನ್ ಬಹಳ ದೂರ ಪ್ರಯಾಣಿಸಿ ಕೊನೆಗೆ ಓಚಿರದ ಕಾಡನ್ನ ತಲುಪುತ್ತಾರೆ. ತೋಪುಗಳು ಆಲದ ಮರಗಳಿಂದ ಬಳ್ಳಿಗಳಿಂದ ತುಂಬಿದ್ದವು ಮತ್ತು ಗೂಳಿಯು ಹೆಣೆದುಕೊಂಡಿರುವ ಬಳ್ಳಿಗಳ ನಡುವೆ ಆಗ ಸಿಲುಕಿಕೊಳ್ಳುತ್ತೆ. ಉನ್ನಿಕೋರನ್ ಬಳ್ಳಿಗಳನ್ನು ಎಚ್ಚರಿಕೆಯಿಂದ ಬಿಡಿಸಿ ಗೂಳಿಯನ್ನು ಮುಕ್ತವಾಗಿ ಮುಂದೆ ಸಾಗಲು ಸಹಾಯ ಮಾಡುತ್ತಾನೆ. ಉನ್ನಿಕೋರನ್, ಈ ದಾರಿಯಲ್ಲಿ ಬರುವಾಗ ನೀನು ಕಾಡು ಬಳ್ಳಿಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ, ಜಾಗರೂಕರಾಗಿ ಇರು ಎಂದು ಗೂಳಿಗೆ ಹೇಳುತ್ತಾನೆ. ಇದನ್ನು ಕೇಳಿದ ಸನ್ಯಾಸಿ ಮೊದಲ ಬಾರಿಗೆ ನಿಂತು ಉನ್ನಿಕೋರನ್ನಲ್ಲಿ ನೀನು ಯಾರ ಜೊತೆ ಮಾತಾಡ್ತಾ ಇದ್ದೀಯಾ ಎಂದು ಕೇಳುತ್ತಾನೆ. ಆಗ ಉನ್ನಿಕೋರನ್ ಹೇಳ್ತಾನೆ, ನಾನು ಗೂಳಿಯ ಜೊತೆ ಮಾತಾಡ್ತಾ ಇದ್ದೀನಿ ಗುರುಗಳೇ. ಆಗ ಸನ್ಯಾಸಿ ಅಚ್ಚರಿಚಕಿತನಾಗಿ ಕೇಳ್ತಾನೆ, ಯಾವ ಗೂಳಿಯ ಜೊತೆ ನೀನು ಮಾತಾಡ್ತಾ ಇದ್ದೀಯಾ? ಉನ್ನಿಕೋರನ್ ಹೇಳ್ತಾನೆ, ನಾನು ಪ್ರತಿದಿನ ಕಾಡಿನಲ್ಲಿ ನೋಡುವ ಗೂಳಿ ಬಗ್ಗೆ ಮಾತಾಡ್ತಾ ಇದ್ದೇನೆ. ನನ್ನ ಸಹಾಯಕ್ಕೆ ಬಂದು ನಮ್ಮ ಮೂಟೆಗಳನ್ನ ಹೊತ್ತೊಯ್ಯುತ್ತಿದೆ. ನಾನು ಅವನಿಗೆ ಬಳ್ಳಿಗಳಿಂದ ಮೂಟೆಗಳನ್ನ ಬಿಡಿಸಲು ಸಹಾಯ ಮಾಡುತ್ತಿದ್ದೇನೆ ಎಂದು ಉನ್ನಿಕೋರನ್ ಮುಗ್ಧವಾಗಿ ಉತ್ತರಿಸುತ್ತಾನೆ. ಸನ್ಯಾಸಿ ಹಿಂದೆ ತಿರುಗಿ ನೋಡಿದಾಗ ಎರಡು ಮೂಟೆಗಳು ಗಾಳಿಯಲ್ಲಿ ತೇಲುವಂತೆ ಕಾಣುತ್ತಿತ್ತು. ಸನ್ಯಾಸಿಗೆ ಈಗ ಅರ್ಥ ಆಗುತ್ತೆ, ಆ ಗೂಳಿಯು ಪರಬ್ರಹ್ಮನೇ ಆಗಿದ್ದಾನೆ, ಅವನು ನನ್ನ ಕಣ್ಣಿಗೆ ಮಾತ್ರ ಕಾಣಿಸುತ್ತಿಲ್ಲ. ಆ ಸನ್ಯಾಸಿಯು ತನ್ನ ತಪ್ಪು ಮತ್ತು ದುರಹಂಕಾರದ ಅರಿವಾಗಿ ಉನ್ನಿಕೋರನ ಪಾದಗಳಿಗೆ ಬಿದ್ದ. ಅವನು ದುಃಖಿಸುತ್ತಾ, ದೇವರೇ, ನಾನು ಏನು ಪಾಪ ಮಾಡಿದೆ? ಈ ಮುಗ್ಧ ಆತ್ಮವನ್ನ ಮೋಸಗೊಳಿಸಲು ಮತ್ತು ಮೂರ್ಖನನ್ನಾಗಿ ಮಾಡಲು ಪ್ರಯತ್ನಿಸಿದ್ದಕ್ಕಾಗಿ ನನ್ನನ್ನು ಕ್ಷಮಿಸಿ. ಇಂದು ಅವನು ನಿನ್ನನ್ನು ನೋಡಲು ಮತ್ತು ನಿನ್ನ ಕೃಪೆಯನ್ನ ಅನುಭವಿಸಲು ಧನ್ಯನಾಗಿದ್ದಾನೆ ಎಂದು ಕೂಗಿದನು. ಈ ಕಥೆಯ ಪ್ರತಿನಿಧಿಯಾಗಿ ಗೂಳಿಯ ಕತೆ ಮತ್ತು ಅರ್ಥವು ಎಲ್ಲೆಡೆ ಹರಡಿತು ಮತ್ತು ಸನ್ಯಾಸಿಯ ಭಕ್ತಿಯ ಶಕ್ತಿಯನ್ನ ಅನುಭವಿಸಿದ ತೋಪು ಓಚಿರ ದೇವಾಲಯಕ್ಕೆ ಆಧಾರವಾಯಿತು. ದೇವಾಲಯವನ್ನ ಎಲ್ಲಿ ನಿರ್ಮಿಸಬೇಕು ಎಂಬುದರ ಬಗ್ಗೆ ವಿವಾದ ಹುಟ್ಟಿಕೊಂಡಿತ್ತು. ನಂತರ ಈ ತೋಟದಲ್ಲಿ ದೈವಿಕ ಕಂಪನಗಳನ್ನ ಒಂದೇ ಸೂರಿನಡಿ ನಿರ್ಬಂಧಿಸಲು ಸಾಧ್ಯವಿಲ್ಲ ಮತ್ತು ಆದ್ದರಿಂದ ಈ ಇಡೀ ತೋಪು ಅಥವಾ ತೋಟ ಪೂಜಾ ಸ್ಥಳವಾಗಿ ಮಾರ್ಪಟ್ಟಿತು. ಇಲ್ಲಿ ದೇವಾಲಯವಿಲ್ಲದೆ ಮೂಲ ಆಸನದ ಸುತ್ತಲೂ ತ್ರಿಶೂಲಗಳನ್ನ ಇರಿಸಲಾಗುತ್ತೆ. ಇಲ್ಲಿ ಚಿತಾಭಸ್ಮವನ್ನ ಪ್ರಸಾದವಾಗಿ ಅರ್ಪಿಸಲಾಗುತ್ತೆ. ಇಲ್ಲಿ ಬೂದಿಯನ್ನ ಶಿವನ ಅಭಿವ್ಯಕ್ತಿಯಾಗಿ, ಗೂಳಿಯನ್ನ ಶಿವನ ವಾಹನವಾಗಿ ಮತ್ತು ತ್ರಿಶೂಲವನ್ನ ಭಗವಂತನ ಆಯುಧವಾಗಿ ನೋಡಲಾಗುತ್ತೆ. ಇದರಿಂದ ಅರ್ಥ ಮಾಡಿಕೊಳ್ಳಬೇಕಾದದ್ದು ಏನಂದ್ರೆ, ಪರಬ್ರಹ್ಮನ ರೂಪವು ನಿಜವಾಗಿಯೂ ಪರಮಾತ್ಮ ಮೂಲ ಮತ್ತು ಪರಮಾತ್ಮ ಶಕ್ತಿಯೊಂದಿಗೆ ಪರಮಾತ್ಮ.
ದೇವಾಲಯದಲ್ಲಿ ಯಾವುದೇ ಗರ್ಭಗುಡಿ ಇರುವುದಿಲ್ಲ. ಆಲದ ಮರದ ಕೆಳಗೆ ಬಲಿಪೀಠಗಳಲ್ಲಿ ಪರಬ್ರಹ್ಮ ವಾಸಿಸುತ್ತಾನೆ ಎಂದು ನಂಬಲಾಗಿದೆ. ಪರಬ್ರಹ್ಮ ಎಂಬ ಹೆಸರಿನ ಇನ್ನೊಂದು ಅರ್ಥ ಏನಂದ್ರೆ, ದೇವಾಲಯದ ಪ್ರವೇಶ ನಿಷೇಧಕ್ಕೂ ಮುಂಚೆ ಎಲ್ಲಾ ಹಿಂದೂಗಳಿಗೂ ಇಲ್ಲಿ ಸಮಾನ ಪೂಜಾ ಸ್ವಾತಂತ್ರ್ಯ ಇತ್ತು. ಹಿಂದೂಯೇತರರಿಗೂ ಬಲಿಪೀಠದ ಹೊರಗೆ ಎಲ್ಲಿ ಬೇಕಾದರೂ ಪ್ರವೇಶಿಸಲು ಅವಕಾಶ ಇದೆ. ಪ್ರಾಚೀನ ಕಾಲದಿಂದಲೂ ವಿವಿಧ ಜಾತಿ ಮತ್ತು ಧರ್ಮಗಳ ಜನರು ಇಲ್ಲಿ ಪೂಜೆಯನ್ನ ಸಲ್ಲಿಸುತ್ತಾರೆ.